ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಗಂಡ ಹೆಂಡತಿ ಜಗಳ, ಅನ್ಯೋನ್ಯತೆ ಇಲ್ಲದಿದ್ದಲ್ಲಿ 9 ಶನಿವಾರ ಮೊದಲು ಆಂಜನೇಯ ಗುಡಿಗೆ ಹೋಗಿ ಅಲ್ಲಿ ಸಂಕಲ್ಪ ಮಾಡಿ, ತದನಂತರ ಶನಿ ದೇವರ ಸ್ಥಾನಕ್ಕೆ ಬಂದು ಅಲ್ಲಿ ಸಂಕಲ್ಪ ಮಾಡಿ 9 ಸುತ್ತು ಸುತ್ತಿ. ಇದೇ ರೀತಿ 9 ಶನಿವಾರ ಭಕ್ತಿಪೂರ್ವಕವಾಗಿ ಪೂಜಿಸಿದರೆ ನಿಮ್ಮ ಕಷ್ಟಗಳು ಪರಿಹಾರ ಆಗುವುದು. ಪಿತ್ರಾರ್ಜಿತ ಭೂಮಿ ಮತ್ತು ಆಸ್ತಿಗೆ ಸಂಬಂಧಿಸಿದಂತೆ ಯಾವುದೇ ಸಮಸ್ಯೆ ಎದುರಿಸುತ್ತಿದ್ದರೆ ಆ ಸಮಸ್ಯೆಯಿಂದ ಹೊರಬರಲು ಶನಿವಾರದಂದು ಹಿಟ್ಟಿನ ದೀಪವನ್ನು ಮಾಡಿ ಅದಕ್ಕೆ ಸಾಸಿವೆ ಎಣ್ಣೆ ಹಾಕಿ ಬತ್ತಿಯನ್ನು ಇಟ್ಟು ಶನಿದೇವನಿಗೆ ಹಚ್ಚಿ ನೀವು ಪೂರ್ವಜರ ಭೂಮಿ ಮತ್ತು ಆಸ್ತಿಗೆ ಸಂಬಂಧಿಸಿದಂತೆ ಸಮಸ್ಯೆ ಎದುರಿಸುತ್ತಿದ್ದರೆ ಅದರಿಂದ ಪರಿಹಾರ ಆಗುವುದು. ಶನಿವಾರ ಸ್ನಾನದ ನಂತರ ಸ್ವಚ್ಛವಾದ ಬಟ್ಟೆಯನ್ನು ಧರಿಸಿ ಅರಳಿ ಮರದ ಬಳಿಗೆ ಹೋಗಿ ಅದರ ಬುಡದ ಸುತ್ತಲೂ ನೀರಿನಲ್ಲಿ ಅದ್ದಿ ತೆಗೆದ ಹತ್ತಿಯ ದಾರವನ್ನು 7 ಸುತ್ತು ಸುತ್ತಬೇಕು. ನೀರಿನಲ್ಲಿ ಅದ್ದಿ ತೆಗೆದ ಹತ್ತಿಯನ್ನು 7 ಸುತ್ತು ಸುತ್ತಬೇಕು. ನಂತರ ಶನಿದೇವನು ಕೈ ಮುಗಿದು ಧ್ಯಾನಿಸಿ ಅವನ ಮಂತ್ರವನ್ನು ಜಪಿಸಬೇಕು. ಓಂ ಐಂ ಶ್ರೀಂ ಹ್ರೀಂ ಶನಿಶ್ಚರಾಯ ನಮಃ. ನಿಮ್ಮ ವೈವಾಹಿಕ ಜೀವನದಲ್ಲಿ ಸಂತೋಷ ಇಲ್ಲದಿದ್ದಲ್ಲಿ ಕಪ್ಪು ಎಳ್ಳನ್ನು ಶನಿವಾರದಂದು ಅರಳಿ ಮರದ ಬಳಿ ಅರ್ಪಿಸಿ ಅರಳಿ ಮರದ ಬೇರಿಗೆ ನೀರನ್ನು ಹಾಕಿ ಶನಿದೇವನ ಮಂತ್ರ ಓಂ ಶ್ರೀಂ ಶಂ ಶ್ರೀಂ ಶನೈಶ್ಚರಾಯ ನಮಃ ಜಪಿಸಬೇಕು. ಜೀವನದಲ್ಲಿ ಸುಖ ಶಾಂತಿ ಇರುತ್ತದೆ. ನಿಮ್ಮ ಮನೆಯು ಯಾರೊಬ್ಬರು ದುಷ್ಟ ಕಣ್ಣಿನಿಂದ ಪ್ರಭಾವಿತರಾಗಿದ್ದರೆ ಸ್ನಾನದ ನಂತರ ಓಂ ಶ್ರೀಂ ಶಂ ಶ್ರೀ ಶನೈಶ್ಚರಾಯ ನಮಃ ಈ ಮಂತ್ರವನ್ನು 31 ಬಾರಿ ಜಪಿಸಬೇಕು. ಈ ಮಂತ್ರವನ್ನು ಪಠಿಸಿದ ನಂತರ ನೀಲಿ ಹೂವನ್ನು ತೆಗೆದುಕೊಂಡು ಮನೆಗೆ ದೃಷ್ಟಿಯನ್ನು ತೆಗೆದು ನೀರಿನಲ್ಲಿ ಹರಿಬಿಡಬೇಕು. ಜೀವನದಲ್ಲಿ ಎಷ್ಟೇ ಕಷ್ಟಪಟ್ಟರೂ ಲಾಭ ಸಿಕ್ಕಿಲ್ಲ ಎಂದರೆ ಶನಿವಾರದಂದು ನೀವು ಒಂದು ಹಿಡಿ ಕಪ್ಪು ಎಳ್ಳನ್ನು ತೆಗೆದುಕೊಂಡು ಅದನ್ನು ಹರಿಯುವ ನೀರಿನಲ್ಲಿ ಹಾಕಿ. ಇದನ್ನು ಮಾಡುವಾಗ ನೀವು ಶನಿಯ ದೇವನನ್ನು ಧ್ಯಾನಿಸುತ್ತಾ ಪ್ರಾರ್ಥಿಸಬೇಕು. ಇದರಿಂದ ಸಕಲ ಕಷ್ಟಗಳು ದೂರಾಗುವುದು. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಲೈಕ್ ಬಟನನ್ನು ಒತ್ತಿ. ಜೈ ಕನ್ನಡಾಂಬೆ.